ಸ್ನೇಹಿತರೆ, ನಾನೀಗ ಕನಕಪುರ ಮೇನ್ ರೋಡಲ್ಲಿ ಇಲ್ಲೊಂದು ರಾಮನ ದೇವಸ್ಥಾನ ಇದೆ, ನೋಡೋಣ ಅಂತ ಹೋಗ್ತಾ ಇದ್ದೀನಿ ಇವತ್ತು. ಶ್ರೀರಾಮನ ದೇವಸ್ಥಾನ ಇದೆ, ಬನ್ನಿ ಎಲ್ಲರನ್ನೂ ತೋರಿಸ್ತೀನಿ, ನೋಡಿರಂತೆ. ಹಂಗೆ ನಿಮ್ಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಸ್ನೇಹಿತರೆ ಎಲ್ಲರೂ ನಾಳೆ ಶ್ರೀರಾಮನ ಉತ್ಸವ ಇದೆ, ಯಾರ್ಯಾರು ಹೋಗ್ತೀರಾ ಕಮೆಂಟ್ ಹಾಕಿ. ಯಾರ್ಯಾರಿಗೆ ರಾಮನ ಭಕ್ತರೋ ಅವರು ಜೈ ಶ್ರೀರಾಮ್ ಅಂತ ಕಮೆಂಟ್ಸ್ ಹಾಕಿ. Again welcome to Jai Karnataka my channel. ಬನ್ನಿ, ಇಲ್ಲೊಂದು ದೇವಸ್ಥಾನ ಇದೆ, ತೋರಿಸ್ತೀನಿ ನಿಮಗೆಲ್ಲ. ಚಿಕ್ಕ ದೇವಸ್ಥಾನ ಅದು, ನಾಳೆ ಚೆನ್ನಾಗಿ ಅದ್ದೂರಿಯಾಗಿ ಮಾಡ್ತಾರೆ. ನಾಳೆ ಲಕ್ಷ ದೀಪನ ಏನೋ ಬೆಳಗಿಸ್ತಾರಂತೆ ಈ ಕಡೆ ನಮ್ಮ ಕನಕಪುರ ಮೇನ್ ರೋಡಲ್ಲಿ ಒಂದು ದೇವಸ್ಥಾನ ಇದೆ, ಸಿಂಪಲಾಗಿ ಚೆನ್ನಾಗಿದೆ. ನನಗೆ ಆಲ್ ಓವರ್ ಎಲ್ಲೂ ಹೋಗೋಕ್ಕಾಗ್ತಾಯಿಲ್ಲ, ಟ್ರಾವೆಲಿಂಗು ಡ್ಯೂಟಿ ಬ್ಯುಸಿಲಿದ್ದೀನಿ. ಆಲ್ಮೋಸ್ಟ್ ಈಗ ಸಣ್ಣ ಪುಟ್ಟ ಯಾವುದಾದ್ರೂ ಮಾಡ್ತಾಯಿರ್ತೀನಿ. ಪ್ಲೀಸ್ ನಿಮ್ಗೆ ಸಪೋರ್ಟ್ ಮಾಡ್ತಾಯಿರಿ ನನಗೆ. ಜೈ ಶ್ರೀರಾಮ್. ಮುಂದೆ ಗಾಡಿ ಬೇರೆ ಬಂದಿದೆ. ಇಲ್ಲೊಂದು ದೇವಸ್ಥಾನ ಇದೆ ಶ್ರೀರಾಮಂದು. ನೋಡಿ ಇಲ್ಲೊಂದಿದೆ, ಇಲ್ಲೂ ಚೆನ್ನಾಗಿ ಮಾಡ್ತಾರೆ ನಾಳೆ, ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ಮಾಡ್ತಾರೆ ನಮ್ಮ ಇದರಲ್ಲಿ. ಸಿಂಪಲಾಗಿ ನಾರ್ಮಲಾಗಿ ಮಾಡ್ತಾರೆ ಎಲ್ಲ ಕಡೆ. ಇಲ್ಲೇ ಈ ಥರ ಇರಬೇಕಾದ್ರೆ ಫ್ರೆಂಡ್ಸ್ ಇನ್ನು ಲೆಕ್ಕ ಮಾಡ್ರಿ ನಮ್ಮ ಶ್ರೀರಾಮನ ಅಯೋಧ್ಯದಲ್ಲಿ ಹೆಂಗಿರುತ್ತೆ ಹುಟ್ಟಿದ ಸ್ಥಳದಲ್ಲಿ. ಇದು ನಮ್ಮ ಕಗ್ಗಲಿಪುರ ರೋಡು, ಕನಕಪುರ ಮೇನ್ ರೋಡ್ ಕಗ್ಗಲಿಪುರ. ಈಗ ನೋಡಿ, ಈಗ ಪಾಸ್ ಆಗಿದ್ದೀನಿ ಈ ರೋಡ್ಗೆ. ನೋಡಿ ಬ್ಯಾನರ್ ನೋಡಿ, ನಮ್ಮ ಜೈ ದೇವರು ಮತ್ತೆ ಇದೆಲ್ಲ DK Shivakumar, Ashwath Nayak ಈ ಥರ ಎಲ್ಲ ಇದು ಮಾಡಿ ಹಾಕಿದ್ದಾರೆ ನೋಡಿ. ಫುಲ್ ಬ್ಯಾನರ್ ಇಲ್ಲಿಂದ ಸ್ಟಾರ್ಟು. ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ರಾಮಂದು ದರ್ಶನ. ನಮ್ಮ ಇಲ್ಲಿ ಪೂಜೆ ಕನಕಪುರ ಮೇನ್ ರೋಡಲ್ಲಿ ಒಂದು ಚಿಕ್ಕ ದೇವಸ್ಥಾನ ಇದೆ, ಆಲ್ಮೋಸ್ಟ್ ಕಗ್ಲಿಪುರದಲ್ಲೇ ಇದೆ. ಕಗ್ಗಲಿಪುರದ ಮುಂದೆನೇ ರೈಟ್ ಸೈಡಲ್ಲಿ ಇದೆ ಟರ್ನಿಂಗಲ್ಲಿ, ಅಲ್ಲಿ ಹೋಗಿ ಮಾಡ್ತಾ ಇದ್ದಾರೆ, ಚೆನ್ನಾಗಿ ಮಾಡ್ತಾ ಇದ್ದಾರೆ. ನಮ್ಮ ಹನುಮಂತನ ದೇವಸ್ಥಾನ ಎಲ್ಲೆಲ್ಲಿದೆ, ರಾಮನ ಭಕ್ತ ಹನುಮಂತ ಅವರ ದೇವಸ್ಥಾನ ಎಲ್ಲೆಲ್ಲಿದೆ ಅಲ್ಲೆಲ್ಲ ಆಲ್ಮೋಸ್ಟ್ ಇದೆ ಸ್ನೇಹಿತರೆ.
ನೋಡಿ ಬ್ಯಾನರು. ನಾಳೆ ತುಂಬ ಉತ್ಸವ ಚೆನ್ನಾಗಿ ಮಾಡ್ತಾರೆ ಅಂದ್ಕೊಂಡಿದ್ದೀನಿ. ಎಲ್ಲ ಬನ್ನಿ, ಶ್ರೀರಾಮನ ದರ್ಶನ ಪಡೆಯೋಣ. ಬಟ್ ಅಲ್ಲ, ಅಲ್ಲಿ ಅಯೋಧ್ಯೆಗೆ ಹೋಗೋಕ್ಕಾಗಲ್ಲ ಅನ್ನೋರೆಲ್ಲ ಸಣ್ಣ ಪುಟ್ಟ ದೇವಸ್ಥಾನಕ್ಕೆ ನೋಡಿ. ನಮ್ಮ ಕನಕಪುರ ರೋಡಲ್ಲಿ ಎಷ್ಟು ಚೆನ್ನಾಗಿ ಮಾಡ್ತಿದೆ ಎಲ್ಲ, ರೋಡೆಲ್ಲ ಕ್ಲೀನ್ ಮಾಡಿಸಿ. ನೈಟಲ್ಲಿ ಬರಬೇಕು, ನೈಟಲ್ಲಿ ತುಂಬ ಚೆನ್ನಾಗಿರುತ್ತೆ ರೋಡೆಲ್ಲ ನೋಡೋಕ್ಕೆ, ಲೈಟಿಂಗ್ಸ್ ಫಿಕ್ಸಿಂಗ್ ಇರುತ್ತಲ್ಲ. ಪಾಪ ಯಾರೋ ರೋಡ್ ದಾಟ್ತಾರೆ ಅಂಕಲ್ ಜಿ ಪಾಪ ಕರ್ಕೊಂಡು. ಜೈ ಶ್ರೀರಾಮ್, ಜೈ ಶ್ರೀರಾಮ. ಏನಾಗಿದೆ, ಟ್ರಾಫಿಕ್ ಬೇರೆ, ಫುಲ್ಲು ಟ್ರಾಫಿಕ್ ಜಾಮ್ ಇದೆ ಸ್ನೇಹಿತರೆ. ನಾವು ಸಣ್ಣ ಪುಟ್ಟ ಸೈಡಲ್ಲೆಲ್ಲ ಕ್ಯಾಮ್ರಾ ಎಲ್ಲ ಇದೆ, ಸೈಡಲ್ಲಿ ಆರಾಮಾಗಿ ಹೋಗೋದು ಬೆಟರು. ಇದೆಲ್ಲ ಒಂದು ರೋಡ್ನೆಗಳು ಟ್ರಾಫಿಕ್ ಆಯಿತು ಅಂದರೆ ಮೇನ್ ರೋಡ್ಗಳು ಇರಬಾರ್ದು. ನೋಡಿ ಸ್ನೇಹಿತರೆ, ರಾಮನ ದೇವಸ್ಥಾನ ಇಲ್ಲಿ ರೈಟ್ ಸೈಡಲ್ಲೇ ಇದೆ, ಸಿಂಪಲ್ ಆಗಿರಲ್ಲ, ಆಲ್ಮೋಸ್ಟ್ ಬ್ಯಾನರ್ಗಳು ಮಾಡಿದ್ದಾರೆ. ಯಾರ್ಯಾರು ಅಯೋಧ್ಯೆಗೆ ಹೋಗೋಕ್ಕಾಗಲ್ಲ ಅವರೆಲ್ಲ ಈ ಥರ ಸಣ್ಣ ಪುಟ್ಟ ದೇವಸ್ಥಾನಗಳಲ್ಲಿ ಹೋಗಿ ಇದು ಮಾಡ್ಬೋದು. ಬಟ್ ಅಲ್ಲಿ ನೆಲೆಸಿರೋದಲ್ವಾ. ಜೈ ಶ್ರೀರಾಮ್. ನೋಡಿ ಸ್ನೇಹಿತರೆ, ಇಲ್ಲಿಂದ ಒಳಗಡೆ ಇದೇ ಇರೋದು ದೇವಸ್ಥಾನ, ಶ್ರೀರಾಮನ ದೇವಸ್ಥಾನ ಇದೆ ಇಲ್ಲಿ. ಅರಮನೆ ಕೆರೆ ನೋಡಿ ಅಲ್ಲಿದೆ ದೇವಸ್ಥಾನ.
ಅಲ್ಲಿ ಒಳಗಡೆ ಇದೆ, ಅಲ್ಲೊಂದು ದೇವಸ್ಥಾನ ಸೂಪರ್ ಆಗಿದೆ.